ರೋಗ ಅಂತ ಹೇಳ್ಬಿಟ್ಟು ನಾವು Mars Care India Private Limited ಕಂಪ್ನಿಯಿಂದ ಬಂದಿವಿ. ಆಕಾಶ್ ಅವರು ಹೊಲಕ್ ಬಂದಿವಿ, ಅವ್ರ ಪರಿಚಯ ಮಾಡ್ಕೊಳ್ಳೋಣ ಬನ್ನಿ. ಸರ್ ನಮಸ್ತೆ, ನಿಮ್ಮ ಹೆಸರು?
ನಮಸ್ತೆ, ಪ್ರಕಾಶ್ ಅಂತ, ಕಾಗ್ನೂರು ಸರ್.
ಸರ್ ಯಾವ ಊರು ನಿಮ್ದು? ಹಾ ಸರ್, ನಮ್ಮ Mars Care India Private Limited company ನೀವು ಲಿಕ್ವಿಡ್ ಬಳಸಿದ್ರಲ್ಲ, ಹೆಂಗ ಇಳುವರಿ ಎಲ್ಲ ಚೆನ್ನಾಗ್ ಬಂದ ಸರ್?
ಹ್ಞೂ, ಒಳ್ಳೇದು, ಚೆನ್ನಾಗಿ ಬಂತು ಸರ್. ಹ್ಞೂ ಸರ್.
ಅಂದ್ರೆ ಇದನ್ನ ಯಾರು ಪರಿಚಯ ಮಾಡ್ಸಿದ್ರು ಸರ್ ನಿಮ್ಗೆ, ಎಲ್ಲಿಂದ ಗೊತ್ತಾಯ್ತು ಇದು?
ಇದು ರಾಮಕೃಷ್ಣ ಅಂಗಡಿ ಅಂತ ಸರ್ ಅದು.
ಹಾ, ಏನೋ ಅವ್ರು ಪರಿಚಯ ಹೇಳಿದ್ರು ಹೇಳಿದ್ರು ಸರ್, ಅವರಿಂದ ನಿಮ್ಗೆ ಪರಿಚಯ ಆಯ್ತು.
ಹ್ಞೂ ಹ್ಞೂ ಸರ್.
ಹಾ, ಹಾಕಿದ್ರಲ್ಲ ಸರ್, ಹೆಂಗೈತಿ ಇಳುವರಿ ಎಲ್ಲ ನಿಮ್ದು?
ಇಳುವರಿ ಚೆನ್ನಾಗೈತೆ ಸರ್.
ಚೆನ್ನಾಗಿದೆ ಸರ್ ಇಳುವರಿ ಎಲ್ಲ?
ಹ್ಞೂ ಸರ್, ಚೆನ್ನಾಗೈತೆ.
ಅಂದ್ರ ಕಾಳು ಎಲ್ಲ ತುದಿವರೆಗೂ ಕಾಳು ಆಗಿದಾವೆ.
ಹಾಂ ಸರ್, ಹೌದು ಸರ್.
ಹಾ, ಅಂದ್ರೆ ದುಡ್ಡು ಆಗಿದೆ ಸರ್ ಕಾಳೆಲ್ಲ, ತುಂಬ ಕಾಳು ಆಗಿದಾವೆ.
ಹ್ಞೂ ಸರ್, ಹಾಂ, ಚೆನ್ನಾಗೈತೆ ಸರ್.
ಅಂದ್ರೆ ಸರ್ ಪ್ರತಿ ವರ್ಷ ನೀವು ಪ- ಬೇರೆ ಕಂಪ್ನಿ ಎಲ್ಲ ಗೊಬ್ಬರ ಯೂಸ್ ಮಾಡ್ತಿದ್ರಲ್ಲ, ಅವಾಗ ಎಷ್ಟು ಬರುತ್ತೆ ಸರ್ ಇಳುವರಿ ನಿಮಗೆ?
ಹ್ಞೂ ಸರ್. ಅವಾಗ ಒಂದು ಲೆಕ್ಕಕ್ಕೆ ಬರ್ತದೆ ಸರ್. ಇದನ್ನು ಮಾರ್ಕ್ಸರ್ ಇದು ಎಣ್ಣೆ ಇದು ಫ್ರೈ ಮಾಡಿ ಇದು ಎಲ್ಲ ಮಾಡಿದ್ಮ್ಯಾಗ ಒಳ್ಳೆ ಚೆನ್ನಾಗಿ ಬಂತು ಸರ್.
ಹಾ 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 ಅಂದ್ರೆ ಖರ್ಚು ಎಷ್ಟಾಗ್ತದೆ ಸರ್ ನಿಮ್ಗೆ ಅವಾಗೆಲ್ಲ ಫಸ್ಟಿಗೆ?
ಅವಾಗ ಖರ್ಚು ಜಾಸ್ತಿ ಸರ್, ಈಗ ಖರ್ಚು ಕಡಿಮೆ ಸರ್.
ಜಾಸ್ತಿ, ಕಮ್ಮಿ.
ಹ್ಞೂ ಸರ್.
ಹಾ, ಕಮ್ಮಿ ಖರ್ಚಲ್ಲೇ ಚೆನ್ನಾಗಿ ಇಳುವರಿ ಪಡಿಬೋದು ಸರ್.
ಹ್ಞೂ ಸರ್. ಹ್ಞೂ ಸರ್.
ಅವಾಗೆಲ್ಲ ಎಷ್ಟು ಸರ್ ಎಕರೆಗೆ ಒಂದ್ ಇಪ್ಪತ್ತು ಬರುತ್ತಾ?
ಹಾಂ, ಹ್ಞೂ ಸರ್, ಎಕರೆಗೆ ಇಪ್ಪತ್ತು.
ಹಾ ಹಾ ಚೆನ್ನಾಗ್ ಬರತ್ತೆ.
ಇದು ಚೆನ್ನಾಗಿ ಬಂತು ಸರ್.
ಎಷ್ಟು ಕ್ವಿಂಟಲ್ ಬರ್ಬೋದು ಸರ್ ಈ ಸಲ ನಿಮ್ಮ ಅಂದಾಜು?
ಹ್ಞೂ ಸರ್. ನಮ್ಮ ಅಂದಾಜು ಈಗ ಮೂವತ್ತು ಮೂವತ್ತೈದು ಮ್ಯಾಗ ಸರ್.
ಮೂವತ್ತೈದು ಕ್ವಿಂಟಲ್ ಬರ್ಬೋದು ಅಂತ ನಿರೀಕ್ಷೆ ಇಕ್ಕಿರ ಸರ್.
ಹಾಂ, ಹ್ಞೂ ಸರ್. ನಾವು
ಹಾ ಹಾ ಸರ್, ಇಲ್ಲಿ ಎಲ್ಲ ಕಾಗ್ನೂರು ಗ್ರಾಮದ ರೈತರಿಗೂ ಮತ್ತೆ ಹೂವಿನಡಗಲಿ ಸುತ್ತಮುತ್ತಲಿನ ಗ್ರಾಮದ ರೈತರಿಗೆಲ್ಲ ಏನ್ ಹೇಳಕ್ ಇಷ್ಟಪಡ್ತೀರಿ ಸರ್ ನೀವು?
ನಾವು ಒಳ್ಳೆ ಚೆನ್ನಾಗಿ ಬಂತಂತ ಹೇಳ್ತೀವಿ ಸರ್.
ಹಾ, ಚೆನ್ನಾಗ್ ಬರತ್ತೆ, ಇದನ್ನೇ ಉಪಯೋಗಿಸ್ರಿ ಅಂತ.
ಹಾಂ, ಇದನ್ನ ಉಪಯೋಗಿಸ್ರಿ, ನಮ್ದು ಇಳುವರಿ ಚೆನ್ನಾಗಿ ಬಂತಂತ ಹೇಳ್ತೀವಿ ಸರ್.
ಹಾ ಹಾ, ರೋಗಗಳು ಹೆಂಗ್ ಸರ್? ಎಲ್ಲ ರೋಗಗಳು ಕಂಟ್ರೋಲ್ ಇದಾವ?
ಹ್ಞೂ, ಕಂಟ್ರೋಲ್ ಆಯ್ತು ಸರ್.
ಹಾ, ಎಲ್ಲ ಬಳಸ್ಬೋದು ಸರ್ ರೈತರು.
ಹಾಂ, ಎಲ್ಲ ರೈತರು ಮಾಡ್ಬೋದು ಸರ್ ಅದು.
ಹಾ, ಚಂದ್ರ ಇಳುವರಿ ಚೆನ್ನಾಗಿ ಅನ್ಸಿದೆ.
ಹಾಂ, ಇಳುವರಿ ಚೆನ್ನಾಗೈತೆ sir.
Thank you sir.
ಹಾಂ.